ವಂದೇ ಮೂಲರಾಮಾರ್ಚನೆ ರತಂ. ಶ್ರೀ ಹರಿವಾಯುಗುರುಭ್ಯೋ ನಮಃ. ಸರ್ವಜ್ಞಾಚಾರ್ಯರ ಸಿಂಹಾಸನದಲ್ಲಿ ವಿರಾಜಮಾನರಾದ ಪೂಜ್ಯ ಶ್ರೀಪಾದಂಗಳವರ ಅಡಿದಾವರಗಳಲ್ಲಿ ನತಮಸ್ತಕನಾಗಿ ಯಾದವೇಂದ್ರ ತೀರ್ಥರ ಮಧ್ಯಾರಾಧನಾ ಮಹೋತ್ಸವ ಈಗಾಗಲೇ ರಾಘವೇಂದ್ರಾಚಾರ್ಯ ಹೇಳಿದಂತೆ ಮೂರು ಮಾಲೆಗಳನ್ನು ನಮ್ಮ ಕೊರಳಿಗೆ ಹಾಕುವಂತಹ ಅನುಗ್ರಹವನ್ನ ಯಾದವೇಂದ್ರ ತೀರ್ಥರು ಮಾಡ್ತಾರೆ ಅಂತ. ಯಸ್ಯ ದೇವೇ ಪರಾಭಕ್ತಿ ಯಥಾ ದೇವೇ ತಥಾ ಗುರೌ ತಸ್ಯೈತೆ ಕಥಿತಾ ಹ್ಯರ್ಥಾಃ ಪ್ರಕಾಶ್ಯಂತೆ ಮಹಾತ್ಮನಃ. ಭಾಗವತದ ವ್ಯಾಖ್ಯಾನ ಮಾಡ್ತಾ ಪ್ರಥಮ ಸ್ಕಂದದಲ್ಲಿ ನೈಷ್ಕರ್ಮಮಪ್ಯಚ್ಯುತ ಭಾವವರ್ಜಿತಂ ನ ಶೋಭತೆ ಜ್ಞಾನಮಲಂ ನಿರಂಜನಂ ಕುತಃ ಪುನಃ ಶಶ್ವದಬದ್ಧಮೀಶ್ವರೇ ನ ಚಾರ್ಪಿತಂ ಕರ್ಮ ಯದಪ್ಯ ಕಾರಣಂ. ಪರಮಾತ್ಮನನ್ನ ಪಡೆಯೋದಕ್ಕೆ ಅನೇಕ ಸಾಧನಗಳಿದೆ, ಮೆಟ್ಟಿಲುಗಳಿದೆ. ಆ ಮೆಟ್ಟಿಲುಗಳಲ್ಲಿ ನಮಗೆ ಸುಲಭವೂ ಹೌದು, ಉತ್ತಮವೂ ಆದ ಮೆಟ್ಟಿಲು ಅಂದ್ರೆ ಅದು ಭಕ್ತಿ ಎಂಬ ಮೆಟ್ಟಿಲು. ನಾವು ಜ್ಞಾನ ಎಂಬ ಸಾಧನವನ್ನ ಹತ್ತೋಣ ಅಂದ್ರೆ, ಮೆಟ್ಲು ಹತ್ತೋಣ ಅಂದ್ರೆ ಬಹಳ ಕಷ್ಟ ಇದೆ. ಗುರೂಪಸತ್ತಿ ಮಾಡಬೇಕು. ಗುರುಗಳು ನಮಗೆ ಪ್ರಸನ್ನ ಮನಸ್ಕರಾಗಿ ಉಪದೇಶ ಮಾಡಬೇಕು. ಯದ್ಗುರು ಸುಪ್ರಸನ್ನ ಸನ್ ದದ್ಯಾತ್ ತನ್ನಾನ್ಯಥಾ ಭವೇತ್ ಅಂತ. ಗುರುಗಳು ಮೇಲಿಂದ ಮೇಲೆ ಸ್ವಾಮಿಗಳು ಬಂದ್ರು, ಬಂದಾಗೆಲ್ಲ ನಮಗೇನೋ ಯಾವುದೋ ಒಂದು ಮಂತ್ರದ ಜಪ ಮಾಡ್ಬೇಕು ಅಂತ ಅಪೇಕ್ಷೆ ಆಗಿತ್ತು. ಹೋದ ಕಂಡಾಗೆಲ್ಲ ಸ್ವಾಮಿಗಳಿಗೆ ನಮಸ್ಕಾರ ಮಾಡೋದು, ಸ್ವಾಮಿ ನಂಗೆ ಆ ಮಂತ್ರ ಉಪದೇಶ ಮಾಡ್ರಿ, ಈ ಮಂತ್ರ ಉಪದೇಶ ಮಾಡ್ರಿ ಅಂತ. ಅದು ಒಳಗೆ ಇದ್ದ ಪ್ರೇರಕ ಶಕ್ತಿ ಅಂತರ್ಯಾಮಿ ಗುರುಗಳ ಮೂಲಕ ನಮಗೆ ಯೋಗ್ಯತೆ ಇದ್ದಾಗ ಮಾತ್ರ, ಯೋಗ್ಯವಾದ ಕಾಲದಲ್ಲಿ ಮಾತ್ರ ಮಂತ್ರೋಪದೇಶಗಳು ಶಾಸ್ತ್ರೋಪದೇಶ ಆಗ್ತದೆ. ನಾವು ಕೇಳಿದಾಗೆಲ್ಲ ಆಗಲ್ಲ. ಅವ್ರು ಆಮೇಲೆ ನೋಡೋಣ ಆಮೇಲೆ ನೋಡೋಣ ಅಂತಿರ್ತಾರೆ. ಒತ್ತಾಯ ಮಾಡಿ ಮಾಡಿ ಕೊನೆಗೊಂದ್ಸರಿ ಬೇಜಾರಿಂದ ಏನೋ ಪ್ರತಿ ಸಾರಿ ಬರ್ತಿದ್ದಾನೆ ಆಯ್ತು ಮಂತ್ರೋಪದೇಶ ಕೊಡ್ತೀನಿ ಅಂತ ಕೊಟ್ರೆ ಈ ಮಂತ್ರದಿಂದ ಜಪದಿಂದ ಇವನಿಗೆ ಫಲ ಸಿಗಲ್ಲ ಅಂತಿಲ್ಲ, ಸಿಗ್ತದೆ, ಆದ್ರೆ ಪೂರ್ಣ ಫಲ ಸಿಗಲ್ಲ. ಯಾಕೆಂದ್ರೆ ಪ್ರಸನ್ನ ಮನಸ್ಕರ ಗುರುಗಳ ಉಪದೇಶ ಮಾಡಿಲ್ಲ. ಆದ್ದರಿಂದ ಯದ್ಗುರುಹು ಸುಪ್ರಸನ್ನ ಸಂದದ್ಯಾತ್, ಅವರು ಪರಿಪೂರ್ಣ ಮನಸ್ಕರಾಗಿ ಇವನಿಗೆ ಶಾಂತಿ ಪಾಠದ ಮೂಲಕ ಉಪದೇಶ ಮಾಡಿದರೆ ಆವಾಗ ಅವನಿಗೆ ವಿಶೇಷ ಅನುಗ್ರಹ ಆಗ್ತದೆ. ಆದ್ರಿಂದ ಗುರುವನುಗ್ರಹ ಬೇಕು ತತ್ವಜ್ಞಾನ ಪಡಿಲಿಕ್ಕೆ. ಬರೀ ಗುರುವನುಗ್ರಹ ಸುಲಭವಾಗಿ ಸಿಗೋದಲ್ಲ, ಪ್ರಸನ್ನ ಮನಸ್ಕತೆ, ಅವರ ಉಪಸತ್ತಿ ಮಾಡಬೇಕು.
ತೇಷಾಂ ತ್ವಯಾಸನೇನ ಪ್ರಶ್ವಸಿತವ್ಯಂ ಶ್ರದ್ಧಯಾ ದೇಯಂ ಅಶ್ರದ್ಧಯಾ ದೇಯಂ ಅಂತ ಅಪೌರುಷೇಯ ವಾಣಿ ಹೇಳಿದಂತೆ ಗುರುಗಳ ಬಗ್ಗೆ ಎಷ್ಟು ಗೌರವ ಇರಬೇಕು. ಅವರ ಕೂತ ಆಸನದಲ್ಲಿ ಇವನು ಕೂಡ್ಲಿಕ್ಕಿಲ್ಲ ಎಂದು ಕೂಡ. ಈಗೆಲ್ಲ ಏನ್ ಮಾಡ್ತೀವಿ ನಾವು, ಶಿಷ್ಯಂದ್ರಾಗಿರೋವರೆಗೂ ಅವ್ರ ಜೊತೆ ಕೂಡಲ್ಲ. ನಾವು ಪಾಠ ಪ್ರವಚನ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರೆ ನಾವು ಅವ್ರ ಜೊತೆ ಯಾವಾಗಾದ್ರೂ ಕೂಡ್ಬೋದಲ್ಲ, ಸಮಾನ, ನಾವು ಸಹೋದ್ಯೋಗಿಗಳಾದ್ವಿ ಅಂತ. ಗುರುತ್ವ ಅನ್ನೋದು ಉದ್ಯೋಗದ ಮೂಲಕ ಅಳೆಯುವಂತಹ ವಿಷಯವಲ್ಲ. ಆದ್ದರಿಂದ ಒಂದು ಬಾರಿ ಅವ್ರ ಗುರುಗಳಾದ್ರೆ ಅವರ ಜೊತೆಗೆ ಆಸನದಲ್ಲಿ ಹಂಚಿಕೊಳ್ಳೋದು ಕಷ್ಟ, ಕೂಡ್ಲಿಕ್ಕಿಲ್ಲ. ಅವರ ಕೂತ ಆಸನದಲ್ಲಿ, ಅವರು ಮಲಗಿದ ಆಸನದಲ್ಲಿ ಮಲಗಲಿಕ್ಕಿಲ್ಲ, ಎಲ್ಲ ನಿಯಮಗಳಿದೆ. ಆದ್ರಿಂದ ತತ್ವಜ್ಞಾನ ಎಂಬ ಮೆಟ್ಟಿಲು ಹತ್ತೋದು ಕಷ್ಟ ಇದೆ ಜ್ಞಾನ. ಇನ್ನೊಂದು ಮೂರನೇ ಮೆಟ್ಟಿಲು ವೈರಾಗ್ಯ ಇದೆ. ವೈರಾಗ್ಯ ಅಂದ್ರೆ ಏನು? ಮನಸ್ಸಿನ ಕೆಂಪು ಹೋಗ್ಬೇಕಷ್ಟೆ. ರಾಗ ಅಂದ್ರೆ ಕೆಂಪು. ಮನಸ್ಸಲ್ಲಿ ಆಸೆಗಳು ತುಂಬಿ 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 ಕೆಂಪು ಮೂಡಿದೆ. ಈ ಕೆಂಪು ವಿರಾಗ ಆಗಬೇಕು. ವಿರಾಗಸ್ಯ ಭಾವ ವೈರಾಗ್ಯಂ. ನಮಗೆ ಕೆಂಪು ಹೋಗಬೇಕು ಅಂದ್ರೆ ಏನ್ ಮಾಡ್ಬೇಕು? ಯಾವ ಸೋಪ್ ಹಚ್ಚಿ ತೊಳೆದ್ರೆ ಕೆಂಪು ಹೋಗ್ತದೆ ಅಂತ. ಯಾವ ಸೋಪ್ ಹಚ್ಚಿ ತೊಳೆದ್ರು ಈ ಕೆಂಪು ಹೋಗಲ್ಲ. ಯಾಕಂದ್ರೆ ಹಚ್ಚೋದೆಲ್ಲಿ? ಮೇಲ್ಭಾಗದಲ್ಲಿ, ಇರೋದು ಒಳಗಡೆ. ಆದ್ರಿಂದ ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲೇ ಟ್ರೀಟ್ಮೆಂಟ್ ಆಗ್ಬೇಕದಕ್ಕೆ. ಒಳಗಡೆ ಹಚ್ಚುವಂತಹ ಸೋಪ್ ಯಾವುದು? ಇದನ್ನ ವಾದಿರಾಜರು ತೀರ್ಥ ಪ್ರಬಂಧದಲ್ಲಿ ಹೇಳ್ತಾ, ವಾಗೀಶ ತೀರ್ಥ ಮುನಿವರ್ಯ ಭವದ್ದಯಾಂಬು ಯೋಗೇನ ಪಾವಯ ಮನೋಗ್ರಹ ಮನ್ವಹಮ್ಮೆ ನಾಗೇಂದ್ರ ತಲ್ಪಮಧಿರೋಪಯ ತತ್ಪದಾಬ್ಜ ರಾಗೇಣ ರಂಜಯ ಕಲಿಂ ಜಯ ತದ್ವಿಭಿಕ್ಷುಂ. ನಮ್ಮ ಮನಸ್ಸು ಅಂದ್ರೆ ಹೇಗಿರ್ತದೆ, ನಮ್ಮನ್ನೇ ಪ್ರತಿನಿಧಿಸಿ ವಾದಿರಾಜರು ಹೇಳೋ ಮಾತು. ಯಾವ್ದಾದ್ರು ಒಂದು ವ್ಯಕ್ತಿ ಮನೆ ಪ್ರವೇಶ ಮಾಡ್ಲಿಕ್ಕೆ ಕಾಯ್ತಿರ್ತಾನೆ, ಹೊಸದಾಗಿ ಮನೆ ಕಟ್ಟಿದ್ರೆ. ಹಾಗೆ ಕಲಿಪುರುಷ ನಮ್ಮ ಮನಸ್ಸನ್ನ ಪ್ರವೇಶ ಮಾಡ್ಲಿಕ್ಕೆ ಸದಾ ಕಾಯ್ತಾ ಇರ್ತಾನೆ. ಕಲಿಪುರುಷ ಬಂದ್ರೆ ಏನೇನಾಗ್ತದೆ ಹೇಳೋ ಅವಶ್ಯಕತೆ ಇಲ್ಲ. ಅಂತಹ ಕಲಿಪುರುಷ ಬರದಂತೆ ಅವನಿಗೇನು ಆಹ್ವಾನ ಕೊಡೋದೇನು ಅಂದ್ರೆ ನಮ್ಮ ಮನಸ್ಸಲ್ಲಿರೋ ರಾಗವೇ ಕಲಿಪುರುಷನಿಗೆ ಇನ್ವಿಟೇಷನ್. ಆದ್ದರಿಂದ ಕಲಿಪುರುಷ ನಮ್ಮಿಂದ ದೂರ ಆಗಬೇಕು ಅಂತಂದ್ರೆ ಈ ಕೆಂಪು ಹೋಗಬೇಕಾದ್ರೆ ಪರಮಾತ್ಮನ ಪಾದ ತಳವು ಅತಿ ಕೆಂಪಾಗಿದೆ. ಆ ಪಾದತಳದ ಕೆಂಪಿನ ಧ್ಯಾನದಿಂದ ವಿಷಯದ ಆಸೆ ಎಂಬ ಕೆಂಪು ದೂರ ಆಗ್ತದೆ. ಅಂದ್ರೆ ಮುಳ್ಳಿಂದ ಮುಳ್ಳು ತೆಗಿಬೇಕು ಅಂತಂದ್ರೆ ಕೆಂಪು ಬಣ್ಣ ಹೋಗ್ಬೇಕಾದ್ರೆ ಕೆಂಪು ಬಣ್ಣದ ಚಿಂತನೆಯೇ ಬೇಕು. ಅದು ಪರಮಾತ್ಮನ ಚಿಂತನೆ ಆದ್ರೆ ವಿಷಯ ಪದಾರ್ಥಗಳ ವೈರಾಗ್ಯ ಬರ್ತದೆ.
ಆದ್ದರಿಂದ ವೈರಾಗ್ಯವನ್ನು ಸಾಧಿಸುವುದು ಬಹಳ ಕಷ್ಟ ಇದೆ, ಹೇಳಿದಷ್ಟು ಸುಲಭ ಇಲ್ಲ. ಆದ್ರಿಂದ ಜ್ಞಾನ ಮೆಟ್ಟಿಲು ಕಷ್ಟ, ವೈರಾಗ್ಯ ಇನ್ನೂ ಕಷ್ಟ. ಆದ್ರಿಂದ ಸುಲಭವಾದ ಮೆಟ್ಟಿಲು ಅಂತ ಭಾವಿಸೋದು ಭಕ್ತಿ. ಅದು ಉತ್ತಮವೂ ಆಗಿದೆ ಸಾಧನಗಳಲ್ಲಿ. ಆದರೆ ಎಂಥ ಭಕ್ತಿ ಬೇಕು? ಚತುರ್ಥ ಸ್ಕಂದದಲ್ಲಿ ಸಾಂಖ್ಯ ತತ್ವವನ್ನು ಉಪದೇಶ ಮಾಡ್ತಾ ಪರಮಾತ್ಮ ನಿರೂಪಣೆ ಮಾಡಿದಾನೆ. ಭಕ್ತಿಯಲ್ಲಿ ತಾರತಮ್ಯ, ಭಕ್ತಿಯುಳ್ಳ ಭಕ್ತರಲ್ಲಿ ತಾರತಮ್ಯ. ಉತ್ತಮ ಭಕ್ತರಿದ್ದಾರೆ. ಏಕಾಂತಾನಾಂ ನ ಕಸ್ಯಚಿದರ್ಥೇ ನಾರಾಯಣೋ ದೇವಃ ಸರ್ವಂ ಅನ್ಯತ ತದರ್ಥಕಂ ಅಂತ. ಅವರಿಗೆ ಭಗವಂತನನ್ನು ಬಿಟ್ಟು ಬೇರೆ ಏನು ಬೇಡ, ಮೋಕ್ಷ ಸುಖವೂ ಬೇಡ, ಪರಮಾತ್ಮ ಇದ್ರೆ ಸಾಕು. ಮಧ್ಯಮ ಭಕ್ತರಿದ್ದಾರೆ, ಅವರ ಭಕ್ತಿಯ ಸ್ವರೂಪ ಹೇಗೆ ಅಂದ್ರೆ ಯಶಃ ಐಶ್ವರ್ಯಮೇವವ. ಭಕ್ತಿ ಮಾಡ್ತೇನೆ ನಾನು, ಆ ಭಕ್ತಿಯಿಂದ ಒಂದು ನನಗೆ ಕೀರ್ತಿ ಸಿಗಬೇಕು, ಇಲ್ಲ ಬ್ಯಾಂಕ್ ಬ್ಯಾಲೆನ್ಸ್ ಆದ್ರೂ ಬೆಳಿಬೇಕು, ಇಲ್ಲ ಅಂದ್ರೆ ಭಕ್ತಿ ಮಾಡಿ ಏನ್ ಪ್ರಯೋಜನ. ಅಧಮ ಭಕ್ತರಿದ್ದಾರೆ, ನಾನು ದೇವರಲ್ಲಿ ಭಕ್ತಿ ಮಾಡ್ತೀನಿ, ನನ್ನ ಪಕ್ಕದ ಮನೆಯವರು ನಾಶ ಆಗ್ಬೇಕು ಅಂತ. ಅಂದ್ರೆ ಇನ್ನೊಬ್ಬರು ಹಾಳಾಗ್ಲಿಕ್ಕೆ ಇವನ್ ದೇವರಲ್ಲಿ ಭಕ್ತಿ ಮಾಡ್ತಾನೆ, ಅದರಿಂದ ಇವನಿಗೆ ಹಾನಿ ಇದ್ರೂ ತೊಂದರೆ ಇಲ್ಲ. ಇವನು ನನ್ನ ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ನನ್ನ ಶತ್ರುವಿನ ಎರಡು ಕಣ್ಣು ಹೋಗ್ಬೇಕು ಅಂತ. ಇನ್ನ ಚಲಪ್ರತಿಮೆಗಳಲ್ಲಿ ನಿಂದನೆ ಮಾಡ್ತಾ ಅಚಲ ಪ್ರತಿಮೆಯ ಪೂಜೆ ಮಾಡ್ತಾರಲ್ಲ, ಅವರು ಕೂಡ ಅಧಮ ಭಕ್ತರು ನಿರೂಪಣೆ ಮಾಡಿದ್ದಾರೆ. ಆದ್ರಿಂದ ಭಕ್ತಿ ಹೇಗಿರಬೇಕು ಅಂದ್ರೆ, ಅಪರೋಕ್ಷ ಜ್ಞಾನ ಬರಬೇಕಾದ್ರೆ ಭಕ್ತಿ ಬೇಕೇ ಬೇಕು, ಇಲ್ಲಾಂದ್ರೆ ಬರೋದೇ ಇಲ್ಲ. ಪರೋಕ್ಷ ಜ್ಞಾನ, ಶಾಸ್ತ್ರಜ್ಞಾನವು ಕೂಡ ಭಕ್ತಿ ಇದ್ರೆ ಮಾತ್ರ ಪ್ರಕಾಶಿಸ್ತದೆ, ಇಲ್ಲಾಂದ್ರೆ ಇಲ್ಲ. ಆದ್ರಿಂದ ಅದನ್ನೇ ಹೇಳಿದ್ದು, ಯಸ್ಯ ದೇವೇ ಪರಾ ಭಕ್ತಿ ಯಥಾ ದೇವೇ ತಥಾ ಗುರೌ. ದೇವರಲ್ಲಿ ಯಾವ ವಿಧವಾದ ಭಕ್ತಿ ಮಾಡ್ತೇವೋ ಅದೇ ವಿಧವಾದ ಭಕ್ತಿ, ತತ್ಪ್ರಕಾರಕ ಅಲ್ಲ, ಅದೇ ತರನಾದ ಭಕ್ತಿಯನ್ನ ಗುರುಗಳಲ್ಲೂ ಮಾಡ್ಬೇಕು, ಗುರುಗಳ ಯೋಗ್ಯತೆಗೆ ತಕ್ಕಂತೆ. ಮಾಡಿದಾಗ ಏನಾಗ್ತದೆ? ತಸ್ಯೈವ ಕಥಿತಾಹ್ಯರ್ಥಾಹ ಪ್ರಕಾಶ್ಯಂತೆ ಮಹಾತ್ಮನಃ. ಪಾಠ ಹೇಳಿಕೊಟ್ಟ ವಿಷಯಗಳು ಅತಿ ಸುಲಭದಲ್ಲಿ ಮರೆತು ಹೋಗ್ತೀವಿ. ಮರೆತು ಹೋಗಬಾರದು ಅಂದ್ರೆ ದೇವರ ಅನುಗ್ರಹದ ಜೊತೆಗೆ ಗುರುಗಳ ಅನುಗ್ರಹವೂ ಇದ್ರೆ ಆವಾಗ ಮರೆಯದೆ ವಿಷಯಗಳು ನೆನಪಾಗ್ತದೆ. ಇದಕ್ಕೆ ಸಾಂಪ್ರದಾಯಿಕವಾದ ಇನ್ನೊಂದು ಅರ್ಥ ಇದೆ, ಅಕಥಿತಾಹಿ ಅರ್ಥಾಹ ಪ್ರಕಾಶ್ಯಂತೆ ಅಂತ. ಪಾಠ ಹೇಳಿ ಕೊಡದೇ ಇರೋ ವಿಷಯಗಳು ಕೂಡ ಹೊಸ ಹೊಸ ಅರ್ಥಗಳು ಹೊಳಿತಾವೆ ಅಂತ. ಯಾವಾಗ ಅಂದ್ರೆ ಗುರುಗಳ ಅನುಗ್ರಹ ಇದ್ದಾಗ. ಅಂತಹ ಗುರುಗಳ ಸನ್ನಿಧಾನ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರ ಪೂರ್ವಾಶ್ರಮದ ಸಂಬಂಧಿಗಳಾದಂತಹ ಮಹಾವಿರಕ್ತ ಶಿಖಾಮಣಿಗಳಾದ ಮಹಾಜ್ಞಾನಿಗಳಾದ ಯಾದವೇಂದ್ರ ತೀರ್ಥರ ಆರಾಧನಾ ಮಹೋತ್ಸವದಲ್ಲಿ ಭಕ್ತಿ ಅಂದ್ರೆ ಹೇಗಿರಬೇಕು? ನೈಷ್ಕರ್ಮಮಪಿ ಅಚ್ಯುತ ಭಾವವರ್ಜಿತಂ.
ಕರ್ಮ ಅನ್ನೋದು ಸಕಾಮ ನಿಷ್ಕಾಮ ಅಂತ ಎರಡಿದೆ. ಔಷಧಿಗಳಲ್ಲಿ ಸೈಡ್ ಎಫೆಕ್ಟ್ ಇರೋ ಔಷಧಿ, ಇಲ್ಲದೆ ಇರೋ ಔಷಧಿ ಇದ್ದಂಗೆ. ಸಕಾಮ ಕರ್ಮ ಅಂತಂದ್ರೆ ಅದನ್ನ ಮಾಡೋದ್ರಿಂದ ಕ್ಷಣದಲ್ಲಿ ನಮಗೆ ಸುಖ ಸಿಗಬಹುದಾಗ್ಲಿ, ಏನಾದ್ರೂ ಬೇಕಾದದ್ದು ಸಿಗಬಹುದು, ಆದರೆ ಮೂಲದಲ್ಲಿ ಅದು ನಮಗೆ ತೊಂದರೆಯನ್ನು ಕೊಡ್ತದೆ. ನಿಷ್ಕಾಮ ಕರ್ಮ ಅಂದ್ರೆ ಭಗವತ್ ಪ್ರೇರಣೆಯ ಭಗವತ್ ಪ್ರೀತ್ಯರ್ಥಂ ಅಂತ ಕೇವಲ ಪರಮಾತ್ಮನ ಪ್ರಸಾದವನ್ನ ಬಯಸಿ ಮಾಡುವ ಕರ್ಮ ಏನಿದೆ ಅದು ನಿಷ್ಕಾಮ ಕರ್ಮ ಅಂತ ಕರೆಸ್ಕೊಳ್ತದೆ. ನಿಷ್ಕಾಮ ಕರ್ಮ ಮಾಡಿದ್ರೂ ಕೂಡ ಪರಮಾತ್ಮನಲ್ಲಿ ಭಕ್ತಿ ಇಲ್ಲದೆ ಮಾಡಿದರೆ ಆ ಕರ್ಮವು ವ್ಯರ್ಥ. ಆದ್ರಿಂದ ಅಚ್ಯುತ ಭಾವವರ್ಜಿತಂ, ಭಾವ ಅಂದ್ರೆ ಭಕ್ತಿ, ಪರಮಾತ್ಮನಲ್ಲಿ ಭಕ್ತಿ ಇಲ್ಲದೆ ಒಳ್ಳೆಯ ಕರ್ಮ ಮಾಡಿದ್ರು ಕೂಡ ಆ ಕರ್ಮ ಉಪಯೋಗ ಇಲ್ಲ. ದುರ್ಯೋಧನ ಒಳ್ಳೊಳ್ಳೆ ಕರ್ಮಗಳನ್ನು ಮಾಡಿದ, ವೈಷ್ಣವ ಯಾಗ ಮಾಡಿದ, ಆದ್ರೆ ಅಚ್ಯುತ ಭಾವ ಇರಲಿಲ್ಲ, ಆದ್ದರಿಂದ ನಶೋಭತೆ, ಅದು ಉಪಯೋಗಕ್ಕೆ ಬರಲಿಲ್ಲ. ಆದ್ರೆ ನಾನು ಮಾಡುವ ಕರ್ಮ ಅದು ಪರಮಾತ್ಮನಿಗೆ ಸಲ್ಲಲಿ ಅನ್ನೋ ಭಾವದಿಂದ ಮಾಡಿದರೆ ಸ್ವಲ್ಪ ಲೋಪದೋಷಗಳಿದ್ರು ಸರಿ ಹೋಗ್ತದೆ. ಪರಿಪೂರ್ಣವಾಗಿ ಅಂಗಸಹಿತವಾದ ಕರ್ಮ ಮಾಡಿ ಪರಮಾತ್ಮನಿಗೆ ಸೇರ್ಲಿ ಅನ್ನೋ ಭಾವ ಬರಲಿಲ್ಲ ಅಂದ್ರೆ ಆ ಕರ್ಮ ಹಾಳಾಗಿ ಹೋಗ್ತದೆ. ಅದರಿಂದ ಮನ್ಯು ಸೂಕ್ತದಲ್ಲಿ ಕೊನೆಗೆ ಪ್ರಾರ್ಥನೆ, ಸಂಸೃಷ್ಟಂ ಧನಂ ಉಭಯಂ ಸಮಾಕೃತಂ ಅಸ್ಮಭ್ಯಂ ಅಂತ. ಅದಕ್ಕೆ ಒಂದರ್ಥ ಇದೆ, ಇನ್ನೊಂದರ್ಥ ದೇವರಲ್ಲಿ ಪ್ರಾರ್ಥನೆ, ನನ್ನದಾದ ಪುಣ್ಯವನ್ನ ನನಗ್ ಕೊಡು, ನನ್ನದಲ್ಲದ ಪುಣ್ಯವನ್ನು ನನಗೆ ಕೊಡು ಅಂತ. ನನ್ನದಲ್ಲದ ಪುಣ್ಯ ಅಂದ್ರೆ ವಿಷ್ಣು ಭಕ್ತರಲ್ಲದೆ ಇರೋರು, ವಿಷ್ಣು ದ್ವೇಷಿಗಳು ಮಾಡಿದ ಪುಣ್ಯ ಇದೆ ಅಲ್ಲ, ಅದನ್ನು ಪರಮಾತ್ಮ ಏನ್ ಮಾಡ್ತಾನೆ, ಮಾಣಿಕವ ಕೊಂಡು ಅಜವಾನವ ಕೊಡುವಂತೆ ಅಂತ ಜಗನ್ನಾಥ ದಾಸರು ಹೇಳ್ತಾರೆ. ಮಾಣಿಕ್ಯ ತಂದು ಕೊಟ್ಟ ಒಬ್ಬ, ಅವನಿಗೆ ಅದ್ರ ಬೆಲೆ ಗೊತ್ತಿರ್ಲಿಲ್ಲ, ಅವನು ಅದನ್ನ ತಗೊಳ್ಳಿಕ್ಕೆ ಯೋಗ್ಯನೂ ಅಲ್ಲ. ಅವನಿಗೆ ಇದಕ್ಕೇನ್ ಬರಲ್ಲಪ್ಪ, ಒಂದಿಷ್ಟು ಅಜವಾನ ಬರ್ತದೆ ತಗೊಂಡು ಹೋಗಂತ ಕೊಟ್ಬಿಡು. ಹಾಗೆ ಅಯೋಗ್ಯ ಮಾಡಿದ ಕರ್ಮಗಳಿಗೆ ಆ ಕ್ಷಣದಲ್ಲಿ ಫಲ ಕೊಟ್ಟು ಉಳಿದ ನೈಂಟಿ ಪರ್ಸೆಂಟ್ ಪುಣ್ಯ ಹಾಗೆ ಇಟ್ಕೊಂಡಿರ್ತಾನೆ ದೇವ್ರು. ಯಾರು ದೇವರನ್ನ ಸರಿಯಾಗಿ ಪ್ರಾರ್ಥನೆ ಮಾಡ್ತಾರೆ ಆ ಅಕೌಂಟ್ ಅಲ್ಲಿ ಅವ್ರನ್ನೆಲ್ಲ ಶೇರ್ ಹೋಲ್ಡರ್ಗಳನ್ನಾಗಿ ಮಾಡ್ತಾರೆ. ಆದ್ರಿಂದ ನನ್ನ ಕರ್ಮದ ಪುಣ್ಯವನ್ನು ನನಗೂ ಕೊಡು, ಜೊತೆಗೆ ಯಾರು ಅವೈಷ್ಣವರು ಮಾಡಿದ ಪುಣ್ಯ ಕೆಲಸಗಳಿದೆ ಅದರಲ್ಲಿ ನನಗೂ ಒಂದು ಭಾಗ ಇರಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಆದ್ದರಿಂದ ಗುರುವನುಗ್ರಹ ಅತ್ಯಂತ ಮುಖ್ಯವಾಗಿದೆ. ನಮ್ಮ ರಾಘವೇಂದ್ರಾಚಾರ್ಯ ಹೇಳಿದಂತೆ ಮಾಲೆ ಇದ್ರೆ ದೇವರು ನಮ್ಮನ್ನ ಗುರುತಿಸೋದು. ಯಾವ ಮಾಲೆ? ತುಳಸಿ ಮಾಲೆ. ಅದು ಇವರೇ ಹಾಕೊಳ್ಬೇಕು ಅವರೇ ಹಾಕೊಳ್ಬೇಕು ಅಂತಿಲ್ಲ, ಜಗತ್ತಿನ ಪ್ರತಿಯೊಬ್ಬರು ಪರಮಾತ್ಮನ ಭಕ್ತರಾದವರು ತುಳಸಿ ಮಾಲೆಯನ್ನು ಹಾಕೊಳ್ಬಹುದು. ತುಳಸಿ ಮಾಲೆ ನಿರಂತರ ಇರಬೇಕು. ತುಳಸಿ ಅಂದ್ರೆ ಏನು? ದಾಸ ಸಾಹಿತ್ಯದಲ್ಲಿ ಶಾಸ್ ಶಾಸ್ತ್ರದ ನಿರೂಪಣೆ ಮಾಡ್ತಾ ಹೇಳ್ತಾರೆ, ತುಳಸಿ ಇಲ್ಲದ ಪೂಜೆ ವಲ್ಲನೋ ಹರಿಕೊಳ್ಳನೋ ಅಲ್ವಾ? ತುಳಸಿ ಅಂದ್ರೇನು? ಸಚ್ಚಾಸ್ತ್ರ ಚಿಂತನೆಯೇ ಶ್ರೀ ತುಳಸಿ ಅಂತ. ಆದ್ದರಿಂದ ದೇವರನ್ನ ತಿಳಿಸುವ ಶಾಸ್ತ್ರ ಚಿಂತನೆ ನಿರಂತರ ನಮ್ಮ ಕಂಠದಲ್ಲಿ ಇದ್ರೆ ಆವಾಗ ನಾವು ತುಳಸಿ ಮಾಲೆಯನ್ನ ಕಂಠದಲ್ಲಿ ಧಾರಣೆ ಮಾಡದಂತಾಗ್ತದೆ. ಅದನ್ನು ನಮ್ಮ ಪ್ರಾತಸ್ಮರಣೀಯರಾದ ಯಾದವೇಂದ್ರ ತೀರ್ಥ ಶ್ರೀಪಾದಂಗಳವರು, ಅವರು ವ್ಯಾಸರಾಜ ಮಠದ ಪೀಠಾಧಿಪತಿಗಳಿಗೆ ಗುರುಗಳಾಗಿ ಅವರ ಚರ್ಮ ಶ್ಲೋಕ ಮಾ ಅವರದೇ ನಾವು ಹೇಳೋದು, ಲಕ್ಷ್ಮೀನಾಥ ತೀರ್ಥರು ಮಾಡಿದಂತಹ ಸ್ತೋತ್ರವನ್ನೇ ನಾವು ಹೇಳ್ತೇವೆ. ಪೀಠಾಧಿಪತಿಗಳಿಗೆ ಪಾಠ ಪ್ರವಚನಗಳನ್ನ ಮಾಡಿ ಇವರ ಅನುಗ್ರಹದಿಂದ ಅವರು ಪೀಠಾಧಿಪತ್ಯವನ್ನ ನಿರ್ವಿಘ್ನವಾಗಿ ನೆರವೇರಿಸಿದಂತಹ ಕೀರ್ತಿ ಅದು ಯಾದವೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಬರ್ತದೆ. ಅಂತಹ ಗುರುಗಳ ಸನ್ನಿಧಾನದಲ್ಲಿ ನಾವಿದ್ದೇವೆ. ಈ ಸನ್ನಿಧಾನಕ್ಕೆ ಬರಲಿಕ್ಕೆ ಪ್ರಮುಖ ಕಾರಣರು ಅಂತಂದ್ರೆ ನಮ್ಮ ಪ್ರಯತ್ನ ಕಿಂಚಿತ್ತಾಗಿದ್ರೆ ಅದು ಪೂಜ್ಯ ಗುರುಗಳ ಅನುಗ್ರಹ ಮಹತ್ತಾಗಿದೆ. ನಮ್ಮ ಬೀದಿಯಲ್ಲಿ ಹರಿಯುವ ತೊರೆಗಳಿಗೆ ಬೆಲೆ ಇಲ್ಲ. ಆ ತೊರೆ ಹೋಗಿ ಗಂಗಾ ನದಿ ಸೇರ್ತು ಅಂದ್ರೆ ಆ ತೊರೆಗಳೆಲ್ಲ ಪವಿತ್ರ ಆಗ್ತವೆ. ಬಂದವರೆಲ್ಲ ಮೂಗು ಹಿಡ್ಕೊಂಡು ಮುಳುಗಿ ಮುಳುಗಿ ಪವಿತ್ರ ಮಾಡುವಂತ ಪ್ರಾರ್ಥನೆ ಮಾಡ್ತಾರೆ. ಅದೇ ತೊರೆ ಬೀದಿಯಲ್ಲಿ ಹರಿತಿದ್ರೆ ಯಾರು ಬೆಲೆ ಕೊಡಲ್ಲ. ಹಾಗೆ ನಮ್ಮ ಪ್ರಯತ್ನ ಬೀದಿಯ ತೊರೆಯಂತೆ ಪರಮ ಪೂಜ್ಯ ಶ್ರೀಪಾದಂಗಳವರ ಸನ್ನಿಧಾನ ಅದು ಗಂಗಾ ಸಾನ್ನಿಧ್ಯದಂತೆ. ಆ ಸಾನ್ನಿಧ್ಯದ ಜೊತೆಗೆ ನಾವು ಬಂದು ಗುರುಗಳ ದರ್ಶನ, ಗುರುಗಳ ಸ್ತೋತ್ರ ಮಾಡ್ತಾ ಇದ್ದೀವಿ ಅಂದ್ರೆ ನಾವು ಈ ಭಾಗದಲ್ಲಿ ಗಂಗಾ ಪ್ರವಾಹದಲ್ಲಿ ಸೇರಿ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದೇವೆ. ಈ ಮಹದ ಅವಕಾಶವನ್ನ ಕರುಣಿಸಿದಂತಹ ಪೂಜ್ಯ ಶ್ರೀಪಾದಂಗಳವರಿಗೆ ಅನಂತ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ಶ್ರೀಕೃಷ್ಣಾರ್ಪಣ.